ಸಿಎಂ ಸಿದ್ದರಾಮಯ್ಯನವರ 16ನೇ ದಾಖಲೆಯ ಬಜೆಟ್. ಕರ್ನಾಟಕದ ಸಿಎಂ ಸಿದ್ದರಾಮಯ್ಯನವರು 16ನೇ ಬಜೆಟ್ ಮಂಡನೆಯಲ್ಲಿ ವಿಶ್ವ ದಾಖಲೆ ಮಾಡಿದ್ದಾರೆ. ರಾಜ್ಯದಲ್ಲಿ ಹಿಂದುಳಿದ ವರ್ಗದವರಿಗೆ, ಶೋಷಿತರಿಗೆ ಈ ಬಜೆಟ್ 7 ಕೋಟಿ ಕನ್ನಡಿಗರ ಭವಿಷ್ಯವನ್ನು ರೂಪಿಸಿದೆ. ಐದು ಗ್ಯಾರಂಟಿ ಯೋಜನೆಗಳನ್ನು ನಿಭಾಯಿಸಿಕೊಂಡು ರಾಜ್ಯಕ್ಕೆ ಉತ್ತಮ ಬಜೆಟ್ ಮಂಡನೆ ಮಾಡಿರುವುದು ಸಿಎಂ ಸಿದ್ದರಾಮಯ್ಯನವರು 5 ವರ್ಷದವರೆಗೆ ಮುಖ್ಯಮಂತ್ರಿಗಳಾಗಿ ಇವರೇ ಮುಂದುವರಲಿ ಅಂತ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಅಭಿಮಾನಿಗಳು ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ಸಂದರ್ಭದಲ್ಲಿ ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ, ಶರಣಪ್ಪ ಜೋಗಿನ್, ರವಿ ಗಂಗಾರಾತ್ರಿ, ಉದಯ್ ಮಸಾರಿ, ಚಿನ್ನಪ್ಪ ಬಿಸನಹಳ್ಳಿ, ಹುಚ್ಚಿರಪ್ಪ ಬಾಬರಿ, ಶಿವಕುಮಾರ್ ಯತ್ನಟ್ಟಿ, ಚನ್ನಪ್ಪ ಗದಗ, ಕುಶಾಲ್ ಗಂಗರಾತ್ರಿ, ಮಹಂತೇಶ ದೇವರವರ್ ಹಾಗೂ ಅರ್ಚಕರಾದ ವೆಂಕಟೇಶ್ ಪೂಜಾರ್ ಪಾಲ್ಗೊಂಡಿದ್ದರು. ವರದಿ ಅಂದಪ್ಪ ಕೋಳೂರು, ಗದಗ.
ಕರ್ನಾಟಕ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇಂದು ಕರ್ನಾಟಕ ರಾಜ್ಯದ 16ನೇ ಬಜೆಟ್ ಮಂಡನೆ ಮಾಡುವುದರ ಮೂಲಕ ಇಡೀ ನಮ್ಮ ರಾಜ್ಯಕ್ಕೆ ಒಂದು ಒಂದು ಉತ್ತಮವಾದಂಥ ಬಜೆಟ್ ನೀಡಿ ಅವರು ಹ್ಯಾಟ್ರಿಕ್ ಅನ್ನು ಸಾಧಿಸಿದ್ದಾರೆ. ಈ ಹ್ಯಾಟ್ರಿಕ್ ಬಜೆಟ್ ಮಾಡಿದುದರ ಮೂಲಕ ನಾವು ತಿಮ್ಮಾಪುರ ಗ್ರಾಮದಲ್ಲಿ ಅನೇಕ ಸಿದ್ದರಾಮಯ್ಯನ ಅಭಿಮಾನಿಗಳು ಕೂಡಿ ನಮ್ಮ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜೆ ಮಾಡುವುದರ ಮೂಲಕ ಎಲ್ಲರೂ ಸಿಹಿ ಹಂಚಿ ಅವರು ಸಿದ್ದರಾಮಯ್ಯನವರು ತಮ್ಮ ಜನಪರ ಆಡಳಿತ ಮತ್ತು ಜನರಿಗೆ ನೀಡುವಂಥ ಬಜೆಟ್ನಲ್ಲಿ ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಸಾಮಾನ್ಯ ಜನರಿಗೂ ಒಂದು ಯೋಗ್ಯವಾದ ಬಜೆಟನ್ನು ಈ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತಂದು ನಾವು ಶ್ರೀ ಮಾರುತೇಶ್ವರನ ಸನ್ನಿಧಿಯಲ್ಲಿ ಬಂದು ಒಂದು ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ನಾವು ಇಡೀ ನಮ್ಮ ಗ್ರಾಮದ ಅಭಿಮಾನಿಗಳು ಒಂದು ಅಭಿನಂದನೆಗಳನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಸಲ್ಲಿಸುವುದರ ಮೂಲಕ ಅವರು ನೀಡುವಂಥ ಬಜೆಟ್ ನಮ್ಮ ಕರ್ನಾಟಕ ರಾಜ್ಯದ ಒಳಿತಿಗಾಗಿ ಇದೆ ಅಂತಂದು ನಾವು ಇಂದು ಶ್ರೀ ಮಾರುತೇಶ್ವರನ ಸನ್ನಿಧಿಯಲ್ಲಿ ಒಂದು ಪೂಜೆ ಸಲ್ಲಿಸುವುದರ ಮೂಲಕ ಈ ಒಂದು 16ನೇ ಬಜೆಟ್ಗೆ ನಾವು ಪ್ರೋತ್ಸಾಹ ನೀಡಿವೆಂದು ಈ ನಮ್ಮ ಟಿವಿ ಮಾಧ್ಯಮದ ಮೂಲಕ ಹೇಳಿಕೊಳ್ಳುತ್ತೇವೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತಿಗೆ 16ನೇ ಬಜೆಟನ್ನು ಮಂಡನೆ ಮಾಡಿರುವ ಕಾರಣದಿಂದ ನಾವು ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರನ ದೇವಸ್ಥಾನದ ಹತ್ರ ಬಂದರು. ಅವರು ನಾವು ಬಂದು ವಿಶೇಷ ಒಂದು ಪೂಜೆಯನ್ನು ಮಾಡಿ ಸಿಹಿಯನ್ನು ಹಂಚಿ ಎಲ್ಲ ತಿಮ್ಮಾಪುರ ಗ್ರಾಮಸ್ಥರು ಒಂದು ವಿಜಯವನ್ನು, ಈ ಸಂತಸವನ್ನು ಆಚರಿಸುತ್ತಾ ಇದ್ದೀವಿ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಉದಯ್ ಕುಮಾರ್ ಅಂತ ಸರ್.
ರೈಟ್.
ಸಿದ್ದರಾಮಯ್ಯ ಸಾಹೇಬರಿಗೆ ವಿಶೇಷ ಮಾರುತಿ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕಲಿಸಿ, ಇಡೀ ಊರಿಗೆ ಒಂದು ಸಿಹಿ ಆಚರಣೆ ಮಾಡಿ, 16ನೇ ಬಜೆಟ್ ಓಪನ್ ಮಾಡಿ ವಿಶೇಷ ವಿಶ್ವ ದಾಖಲೆಯಲ್ಲಿ ದಾಖಲೆ ಮಾಡೋದಕ್ಕೆ ಇಲ್ಲಿ ವಿಶೇಷ ಪೂಜೆ ಮಾಡಿ ಎಲ್ಲರಿಗೆ ಸ್ವೀಟ್ ಹಂಚಿ ಅತಿ ಒಂದು ಏನೋ ಖುಷಿ ಸುದ್ದಿ ಅಂತ ಹೇಳತ್ತೆ. ನಾನು ಇದು ಮಾತಲ್ಲಿ ಹೇಳ್ತೇನೆ.